Hi friends, welcome back to my channel. ಎಂಥ ಜೋರು ಮಳೆ ಉಂಟಂತ ಹೇಳಿದರೆ ಮಲ್ಪೆಯಲ್ಲಿ, ಮಲ್ಪೆಯಲ್ಲೆಲ್ಲ ಫುಲ್ ಎಲ್ಲ ಕಡೆ ಸಿಗ್ಬೋದು, ಆದರೂ ಮಲ್ಪೆಯಲ್ಲಿ ತುಂಬ ಮಳೆ ಬರ್ತಾ ಉಂಟು. ಈ ಮಳೆಗೆ ಒಂದು ಸಾಯಂಕಾಲಕ್ಕೆ ಕಾಫಿ ಜೊತೆಗೆ ಎಂತಾದರೂ ಒಂದು ಖಾರ ಖಾರ ಬಿಸಿ ಬಿಸಿ ಎಂತಾದರೂ ಕ್ರಿಸ್ಪಿಯಾಗಿ ಎಂತಾದರೂ ಮಾಡಿ ತಿನ್ನುವಂಥ ಆಸೆ ಆಗ್ತಾ ಉಂಟು. ಅದಕ್ಕೆ ನಾನೀಗ ಒಂದು ನಿಮಗೆ ರೆಸಿಪಿ ತೋರಿಸ್ತೇನೆ, ಎಂತ ಮಾಡಿದ್ದೇನೆ ಅಂತ. ನೋಡಿ, ಈಗ ನಾನುಂಟಲ್ಲ, ತುಂಬ ಮಳೆ ಬರ್ತಾ ಉಂಟು. ನಾನೀಗ ಒಂಚೂರು ಬಿಸಿ ಬಿಸಿ ಸಾಯಂಕಾಲ ಒಂದು ಕಾಫಿಯ ಜೊತೆಗೆ ಒಂದು ಸ್ನ್ಯಾಕ್ಸ್ ರೆಡಿ ಮಾಡ್ತಿದ್ದೇನೆ. ಚಟ್ಟಂಬಡೆ ಮಾಡೋದು. ಇದಕ್ಕೆ ನಾನುಂಟಲ್ಲ 1/4 ಕೆಜಿಯಷ್ಟು ಕಡಲೆಬೇಳೆ ತಗೊಂಡಿದ್ದೇನೆ. ಇದನ್ನು ನಾನು ಬೆಳಿಗ್ಗೆ ಒಂದು 5 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಈಗ ಒಂದು ಬೆಳಿಗ್ಗೆ ನಾನು ನೆನೆಸಿಟ್ಟಿದ್ದೇನೆ ಅಲ್ಲಿ, ಈಗ ಒಂದು 3:30 ಗಂಟೆ ಹೊತ್ತಿಗೆ ನಾನೀಗ ಇದು ಮಾಡೋದು, ರೆಸಿಪಿ ತಿಂಡಿ ಮಾಡೋದು. ಇದನ್ನೊಂದು 10 ನಿಮಿಷ ಉಂಟಲ್ಲ ನಾನು ಸ್ಟ್ರೈನರಲ್ಲಿ ಹಾಕಿಟ್ಟಿದ್ದೇನೆ. ಎಲ್ಲ ಇದೆಲ್ಲ ಇದು ಒಳ್ಳೆ ನೆಂದಿದೆ. ನೆಂದಾದ್ಮೇಲೆ ಈಗ 10 ನಿಮಿಷ ಸ್ಟ್ರೈನರಲ್ಲಿ ಹಾಕಿಟ್ಟದ್ದು. ಯಾಕೆ ಗೊತ್ತುಂಟು ಸ್ಟ್ರೈನರಲ್ಲಿ ಹಾಕಿಡುದು? ಇದರ ನೀರೆಲ್ಲ ಬಸಿದು ಹೋಗಬೇಕು. ಅದರಲ್ಲಿ ನೀರಿನ ಪಸೆ ಸ್ವಲ್ಪ ಇದ್ದರೂ ಸಹ ಅಷ್ಟು ಒಳ್ಳೇದು ಬರುವುದಿಲ್ಲ, ಕ್ರಿಸ್ಪಿ ಎಲ್ಲ ಬರುವುದಿಲ್ಲ. ಅದಕ್ಕೆ ಈಗ ನಾನು ಇದಕ್ಕೆ ಉಂಟಲ್ಲ ಒಂದು ಸಣ್ಣ ತುಂಡು ಇಂಗನ್ನು ತಗೊಂಡಿದ್ದೇನೆ. ನೀವು ಪುಡಿ ಹಿಂಗು ಸಹ ಹಾಕ್ಬೋದು, ಪುಡಿ ಪುಡಿ ಹಿಂಗು ಬರ್ತದಲ್ಲ, ಅದು ಸಹ ಹಾಕ್ಬೋದು. ನಾನು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಹಿಂಗಿದ್ದು ಒಂದು ತುಂಡು ತಗೊಂಡು ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಇದಕ್ಕೆ ನಾನು ಒಂದು ಕಾಯಿ ಮೆಣಸು ಮತ್ತು ಒಂದು ತುಂಡು ಶುಂಠಿ, ಇದನ್ನುಂಟಲ್ಲ ಮಿಕ್ಸಿಯಲ್ಲಿ ಒಂಚೂರು ತರಿ ತರಿಯಾಗಿ ರುಬ್ತೇನೆ, ತರಿ ತರಿಯಾಗಿ ಸ್ವಲ್ಪ. ಈಗ ನೋಡಿ, ಹೀಗೆ ಬಂದರೆ ಸಾಕು. ಹೀಗೆ ಬಂದರೆ ಪುಡಿ ಪುಡಿ ಆದರೆ ಸಾಕು, ಸ್ವಲ್ಪ ಜಾಸ್ತಿ ಅಲ್ಲ. ಇದಕ್ಕೇನೆ ನಾನು ಈಗ ಉಂಟಲ್ಲ ಸ್ವಲ್ಪ ಕಡಲೆಬೇಳೆ, ತುಂಬ ತುಂಬ ಕಡಲೆಬೇಳೆ ತಗೊಳ್ಬೇಡಿ, ಅದಷ್ಟು ಗ್ರೈಂಡ್ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಕಡಲೆಬೇಳೆ ತಗೊಳ್ತೇನೆ. ಇದು ಸ್ವಲ್ಪ ಕ್ರಷ್ ಥರ ಮಾಡೋದಷ್ಟೇ. ಇದಕ್ಕೆ ನಾನು ಎಂತ ಹಾಕ್ತೇನೆ ಅಂದರೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ತೇನೆ. ಇದು ಎಲ್ಲದಕ್ಕೂ ಸಹ ಅದು ಅದಕ್ಕೆ ಸಹ ಸೇರಿಸಿ ಹಾಕೋದು. ಮತ್ತೆ ಉಂಟಲ್ಲ ಇದಕ್ಕೆ ಸ್ವಲ್ಪ ಧನಿಯಾ, ಧನಿಯಾ ಅಂದರೆ ಕೊತ್ತಂಬರಿ, ಕೊತ್ತಂಬರಿ ಸಾರಿ ಕೊತ್ತಂಬರಿಯನ್ನು ಹಾಕಿದ್ದೇನೆ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕೊತ್ತಂಬರಿ ಹಾಕಿ ಇದನ್ನು ಗ್ರೈಂಡ್ ಮಾಡಿ ಬರುವ. ಎಂತ ಗೊತ್ತುಂಟ, ತುಂಬ ತುಂಬ ಗ್ರೈಂಡ್ ಮಾಡೋದಲ್ಲ, ಕ್ರಷ್ ಥರ ಮಾಡೋದಷ್ಟೇ. ನೋಡಿ ನೋಡಿ, ಗ್ರೈಂಡ್ ಆದಮೇಲೆ ಹೀಗಿರಬೇಕು, ಹೀಗೆ. ಸೊ ಕೆಲವು ಉಂಟಲ್ಲ ಕಡಲೆಬೇಳೆ ಎಲ್ಲ ಹೀಗೆ ಇಡೀ ಇಡೀ ಇರ್ತದೆ, ಅದು ಎಂತ ಸಹ ಆಗುದಿಲ್ಲ. ನಾನೀಗ ಇದೊಂದು ಬೌಲಿಗೆ ಹಾಕ್ತೇನೆ, ಹಾಗೇನೆ ಎಲ್ಲ ಸಹ ಮಾಡಿಕೊಂಡು ಬರ್ತೇನೆ.
ಕೆಲವರು ಇದಕ್ಕೆ ಉಂಟಲ್ಲ ಬೆಳ್ಳುಳ್ಳಿ, ಕೆಂಪು ಮೆಣಸು ಅದೆಲ್ಲ ಹಾಕ್ತಾರೆ. ನಾನು ಅದೆಲ್ಲ ಎಂತ ಸಹ ಹಾಕಲಿಲ್ಲ. ಕೆಲವರು ನೀರುಳ್ಳಿ ಸಹ ಹಾಕ್ತಾರೆ ಮಿಕ್ಸ್ ಮಾಡುವಾಗ, ನಾನೆಂತ ಸಹ ಹಾಕಲಿಲ್ಲ. ನೋಡಿ ಹೀಗೆ ಬರ್ತದೆ. ನೋಡಿ, ಕಡಲೆಬೇಳೆ ಸ್ವಲ್ಪ ಇಡೀ ಇಡೀ ಇರ್ತದೆ, ತುಂಡು ತುಂಡಾಗ್ತದೆ, ಎಂತ ಸಹ ಆಗುದಿಲ್ಲ. ಮಾತ್ರ ಇದು ಒಳ್ಳೇದು ಬರ್ತದೆ ತಿನ್ನಲಿಕ್ಕೆ, ತಿನ್ನುವಾಗ ಅದು ಸಿಗ್ತದೆ. ಈಗ ನೋಡಿ ಎಲ್ಲ ಗ್ರೈಂಡ್ ಮಾಡಿ ಬಂದೆ. ಈಗ ಇದಕ್ಕೆ ನಾನುಂಟಲ್ಲ ಕರಿಬೇವು ಹಾಕ್ತೇನೆ. ಕರಿಬೇವು ಇದಕ್ಕೆ ಸ್ವಲ್ಪ ಜಾಸ್ತಿಯೇ ಹಾಕಿ, ಇಲ್ಲದ್ರೆ ನೀವು ಉಂಟಲ್ಲ, ನಾನು ಕಾಯಿಮೆಣಸನ್ನು ಮಿಕ್ಸಿಯಲ್ಲಿ ರಬ್ ಮಾಡಿದಲ್ಲ, ನೀವು ಈಗ ಕಟ್ ಮಾಡಿ ಸಹ ಹಾಕ್ಬೋದು, ಅದರೊಟ್ಟಿಗೆ ಆನಿಯನ್ ಸಹ ಹಾಕ್ಬೋದು. ನಾನು ಮತ್ತು ಇದಕ್ಕೆ ಉಂಟಲ್ಲ ಸ್ವಲ್ಪ ಇಂಗಿನ ನೀರು, ಸ್ವಲ್ಪ ಅಂದರೆ ಸ್ವಲ್ಪ, ಜಾಸ್ತಿ ಬೇಡ, ಅದರಲ್ಲಿ ನೀರು ಬಿಟ್ಕೊಳ್ತದೆ, ಅದಕ್ಕೇನೆ ಸ್ವಲ್ಪ. ಈಗ ಅದು ಉಂಟಲ್ಲ ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡೋದಂದ್ರೆ ಉಂಟಲ್ಲ ಹಿಂಡಿ ಹಿಂಡಿ ಮಿಕ್ಸ್ ಮಾಡೋದಲ್ಲ, ಹೀಗೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಗ್ರೈಂಡ್ ಮಾಡುವಾಗ ಸಹ ಹಾಕ್ಬೋದು, ಹೀಗೆ ಸಹ ಹಾಕ್ಬೋದು. ಹಾಗೆ ಈಗ ಗಟ್ಟಿಯಾಗಿ ಹಿಚಿಕಿ ಎಲ್ಲ ಹೀಗೆ ಹಿಂಡಿ ಹಿಂಡಿ ಎಲ್ಲ ಮಾಡ್ತಾರಲ್ಲ, ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಹೀಗೇನೆ ಸ್ಲೋ ಅಲ್ಲಿ ಮಿಕ್ಸ್ ಮಾಡಿ. ನಮಗೆ ಉಪ್ಪು ಎಲ್ಲ ಕಡೆ ಹಿಡಿಬೇಕಲ್ಲ, ಅದಕ್ಕೆ. ನಾವು ನೀರು ಯಾಕೆ ಹಾಕಬಾರ್ದಂದ್ರೆ, ನೀರು ಹಾಕಿದರೆ ಎಣ್ಣೆ ಸಹ ಎಳೀತದೆ ನಮ್ಮದು ತಿಂಡಿ ಮಾಡುವಾಗ, ಮತ್ತು ಗರಿ ಗರಿಯಾಗಿ ಬರುವುದಿಲ್ಲ. ಅದಕ್ಕೆ ಗರಿ ಗರಿಯಾಗಿ ಬರಬೇಕಾದ್ರೆ ಉಂಟಲ್ಲ ನೀರೆಲ್ಲ ಎಂತ ಸಹ ಹಾಕಲಿಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ಅದರದ್ದು ಇಂಗಿದ್ದೊಂಚೂರು ನೀರು ಹಾಕಿದ್ದಷ್ಟೇ, ಚೂರೆ ಒಂದು ಅರ್ಧ ಸ್ಪೂನ್ ಅಷ್ಟೇ, ಜಾಸ್ತಿ ಹಾಕಲಿಕ್ಕೆ ಹೋಗಲಿಲ್ಲ. ಈಗ ಇದು ಮಿಕ್ಸ್ ಆಯಿತು. ಕೆಲವರು ಇದಕ್ಕೆ ಉದ್ದಿನ ಬೇಳೆ ಹಾಕ್ತಾರೆ, ಕೆಲವರು ಇದಕ್ಕೆ ಹೆಸರು ಬೇಳೆ ಹಾಕ್ತಾರೆ, ಮೆಣಸೆಲ್ಲ ಎಂತ ಸಹ ಹಾಕಿ ಇದು ಮಾಡ್ಬೋದು. ನಾನು ಮಾತ್ರ ಇದು ಮಾತ್ರ ಹಾಕಿದ್ದು. ಆಯಿತು, ಇದನ್ನೊಂದು ರೌಂಡ್ ರೌಂಡ್ ಮಾಡಿ ಬಾಲ್ ಥರ ಮಾಡ್ತೇನೆ. ಈಗ ನಾನು ಇದನ್ನು ಬಾಲ್ ಶೇಪಲ್ಲಿ ಮಾಡಿಡ್ತೇನೆ. ಮತ್ತೆ ಕೈಯಲ್ಲಿ ಹೀಗೆ ಮಾಡಿ ಪ್ರೆಸ್ ಮಾಡಿದರೆ ಆಯಿತು. ಎಲ್ಲ ಮಾಡಿ ರೆಡಿ ಮಾಡಿಡುವ. ನಿಮಗೆ ಎಷ್ಟು ಸಣ್ಣದು ಬೇಕಷ್ಟು ಸಣ್ಣದು ಮಾಡಿ. ಎಣ್ಣೆಯಲ್ಲಿ ಬಿಡುವಾಗ ಹೀಗೆ ಪ್ರೆಸ್ ಮಾಡಿದರೆ ಆಯಿತು ಅಷ್ಟೇ. ನೋಡಿ, ಎಲ್ಲ ನಾನು ರೌಂಡ್ ರೌಂಡ್ ಬಾಲ್ ಶೇಪಲ್ಲಿ ಮಾಡಿಟ್ಟಿದ್ದೇನೆ. ಈಗ ನಾನು ಹೀಗೆ ಕೈಗೆ ಹೀಗೆ ಹೀಗೆ ಮಾಡೋದು, ಹೀಗೆ ಪ್ರೆಸ್ ಮಾಡೋದು. ನಮಗೆ ಕೈಯದ್ದು ಅಚ್ಚಿ ಬರಲಿಕ್ಕೆ, ಅಚ್ಚಿ ಬರಬಾರ್ದಾದ್ರೆ ಉಂಟಲ್ಲ, ಹೀಗೆ ಅಂಗೈ ಉಂಟಲ್ಲ, ಅಂಗೈಯ ಮಧ್ಯದಲ್ಲಿಟ್ಟು ಪ್ರೆಸ್ ಮಾಡಿ ಹೀಗೆ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ನೀವು ಸಹ ಮಕ್ಕಳಿಗೆ ಉಂಟಲ್ಲ ಸಾಯಂಕಾಲ ಎಲ್ಲ ಸ್ಕೂಲಿಂದ ಬರುವಾಗ ಇದು ಬಿಸಿ ಬಿಸಿ ಮಾಡಿಟ್ರೆ ಮಕ್ಕಳು ಎಷ್ಟು ಖುಷಿಪಟ್ಟು ತಿಂತಾರೆ. ಹಾಗೆಯೇ ನಾವು ಸಹ ಸ್ವಲ್ಪ ಮನೆಯದ್ದೇ ಫುಡ್ಡೆಲ್ಲ ಮಕ್ಕಳಿಗೆ ಕೊಡಬೇಕು. ಈಗ ನಾನು ನನ್ನ ಮಗಳಿಗೆ ಸಹ ಆಗ್ತದೆ ಸ್ಕೂಲಿಂದ ಬರುವಾಗ, ಹಾಗೆ ನಮಗೆ ಸಹ ಆಗ್ತದೆ ಕಾಫಿ ಜೊತೆಗೆ ಅಂತ ಮಾಡಿದ್ದು.
ತುಂಬ ಟೇಸ್ಟಿಯಾಗಿ ಬರ್ತದೆ ಈ ರೆಸಿಪಿ ಮಾತ್ರ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೇನೆ, ಈಗ ಒಂದೊಂದನ್ನಾಗಿ ಬಿಡುವ. ನೋಡಿ, ಎಣ್ಣೆ ಸಹ ಒಳ್ಳೆ ಬಿಸಿಯಾಗಿದೆ. ಈಗ ನಾನು ಒಂದೊಂದನ್ನೇ ಹಾಕಿ ಒಂದೊಂದನ್ನೇ ಹೀಗೆ ಪ್ರೆಸ್ ಮಾಡಿ ಬಿಡ್ತೇನೆ. ನೋಡಿ, ಹೀಗೆ ಪ್ರೆಸ್ ಮಾಡಿದರೆ ಆಯಿತು. ನಿಮಗೆ ತುಂಬ ಕ್ರಿಸ್ಪಿ ಬೇಕಾದರೆ ಇನ್ನೂ ಸಹ ತೆಳು ಮಾಡ್ಬೋದು. ತೆಂಗಿನೆಣ್ಣೆಯಲ್ಲೇ ನೀವು ಸಹ ಇದು ಮಾಡಿ, ತಿಂಡಿ ಮಾಡಿ, ಒಳ್ಳೇದು ಬರ್ತದೆ, ಹೆಲ್ದಿಯಾಗಿರ್ತದೆ ತೆಂಗಿನೆಣ್ಣೆ ಎಲ್ಲ. ಮತ್ತು ಫ್ಲೇವರ್ ಸಹ ಒಳ್ಳೇದು ಬರ್ತದೆ. ಇದು ಒಮ್ಮೆಲೆ ಮೇಲೆ ಬರುವುದಿಲ್ಲ, ಇದರದ್ದು ಸ್ವಲ್ಪ ಬಬಲ್ಸ್ ಎಲ್ಲ ನಿಲ್ತದಲ್ಲ, ಆವಾಗ ಉಲ್ಟಾ ಹಾಕಿದರೆ ಆಯಿತು. ನಾಲ್ಕು ನಾಲ್ಕೆ ಹಾಕ್ತೇನೆ ನಾನು. ಈಗೆಲ್ಲ ಸ್ವಲ್ಪ ಬಬಲ್ಸ್ ಎಲ್ಲ ನಿಲ್ತದಲ್ಲ, ಆವಾಗ ನಾವು ಉಲ್ಟಾ ಮಾಡುವ ಇದನ್ನು. ಇದು ಒಳ್ಳೆದು ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು, ಆವಾಗ ತನಕ ಫ್ರೈ ಮಾಡಬೇಕು ನಾವಿದನ್ನು. ಈಗ ನೋಡಿ, ಈಗ ಬಬಲ್ಸ್ ಎಲ್ಲ ಕಮ್ಮಿ ಆಗ್ತಾ ಬಂತು. ಈಗ ಫುಲ್ ಇದು ಸ್ವಲ್ಪ ಕಡಿಮೆ ಆದಮೇಲೆ ಫ್ರೈ ಆಯಿತು ನಮ್ಮದು. ಈಗ ನಾವು ತೆಗೆಯುವ. ಕ್ರಿಸ್ಪಿಯಾಗಿ ಬರ್ತದೆ, ಬಿಸಿ ಬಿಸಿ ತಿನ್ನುವಾಗ ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ.
ಹೀಗೆ ಸ್ವಲ್ಪ ತೆಳುವಾಗಿ ನಾವು ಹಾಕಿದ್ರೆ ಉಂಟಲ್ಲ, ತುಂಬ ಕ್ರಿಸ್ಪಿ ಆಗ್ತದೆ. ನಿಮಗೆ ಕ್ರಿಸ್ಪಿ ಅಷ್ಟು ಬೇಡ ಅಂದರೆ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ, ಸ್ವಲ್ಪ ಪ್ರೆಸ್ ಮಾಡಿ ಹಾಕಿದರೆ ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಆಗಿ ಬರ್ತದೆ. ಆಯಿತು, ಲಾಸ್ಟ್ ಇದ್ದಿದ್ದು ಕಾಫಿ ಸೆಲ್ಲಿ ಆಗ್ತಾ ಉಂಟು. ಈಗ ಬಿಸಿ ಬಿಸಿ ಕಾಫಿ ಜೊತೆಗೆ ಚಟ್ಟಂಬಡೆ ರೆಡಿಯಾಗಿದೆ. ಈಗ ತಿನ್ನೋದೊಂದು ಬಾಕಿ ಉಂಟು. ಆಯಿತು, ಗ್ಯಾಸ್ ಆಫ್ ಮಾಡಿದೆ. ನೋಡಿ ಎಷ್ಟು ಕ್ರಿಸ್ಪಿ ಆಗ್ತದೆ ನೋಡಿ, ಗರಿ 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 ಸೌಂಡ್ ಬರ್ತದೆ. ಈಗ ನಾನು ಸರ್ವ್ ಮಾಡ್ತೇನೆ. ಈಗ ನೋಡಿ, ನಾನು ಬಿಸಿ ಬಿಸಿ ಕಾಫಿಯೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ, ಸೌಂಡ್ ಬರ್ತಾ ಕೇಳ್ತಿರ್ಬೋದು ಸೌಂಡು ಅಷ್ಟೇ. ನೋಡಿ, ಹೊರಗಡೆ ಕ್ರಿಸ್ಪಿ, ಒಳಗಡೆ ನೋಡಿ ಎಷ್ಟು ಸಾಫ್ಟ್ ಉಂಟು, ಟೇಸ್ಟಿ ಆಗ್ತದೆ. ಇದಕ್ಕೆ ಎಂತ ಸಹ ಚಟ್ನಿ ಅದು ಎಂತ ಸಹ ಬೇಕಂತಿಲ್ಲ, ಹೀಗೇನೆ ತಿನ್ಬೋದು. ನೀವು ಸಹ ಮಕ್ಕಳಿಗೆಲ್ಲ ಮಾಡಿಕೊಡಿ ಸ್ಕೂಲಿಂದ ಬರುವಾಗೆಲ್ಲ, ಒಳ್ಳೆಯದಾಗ್ತದೆ, ಟೇಸ್ಟಿಯಾಗಿ ಬರ್ತದೆ. ನಾನೊಂದು ತಿಂದಾಯಿತು, ತುಂಬ ಟೇಸ್ಟಿ ಉಂಟು. ಈಗ ನಿಮ್ಮ ಎದುರಿಗೆ ಬೇಕಾದರೆ ತಿನ್ನ. ಎಷ್ಟು ಕ್ರಿಸ್ಪಿಯಾಗಿ ಉಂಟು ನೋಡಿ, ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿ ಬೆಣ್ಣೆ ಥರ ತಿಂದ ಹಾಗೆ ಆಗ್ತದೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.